ಪೆಟ್ರೋಲ್ ಪಂಪ್ ಅಟೆಂಡೆಂಟ್ನಿಂದ India ದ business tycoon ಆದ ಯುವಕನ ಕತೆ. ಹೌದು, ಮತ್ತೊಂದು ಗ್ರೇಟ್ ಇನ್ಸ್ಪೈರಿಂಗ್ ಟ್ರೂ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಮಸ್ಕಾರ ಎಲ್ಲರಿಗೂ, ನೀವು ರೈಟ್ ಪ್ಲೇಸ್ನಲ್ಲಿ ಇದ್ದೀರಿ. ಇವತ್ತು ನಾವು ನೋಡೋಣ ಹೇಗೆ ಒಬ್ಬ ಪೆಟ್ರೋಲ್ ಪಂಪ್ ಅಟೆಂಡರ್ India ದ ಬಿಗ್ ಬಿಸ್ನೆಸ್ ಮ್ಯಾನ್ ಆಗಿರುವ ಟ್ರೂ ಸ್ಟೋರಿಯನ್ನು. ನನ್ನ ಕಡೆ ದುಡ್ಡಿಲ್ಲ, ನನ್ನ ಕಡೆ ಲಕ್ ಇಲ್ಲ, ನಾನು ಬಡವ, ನಾನು ಹೆಚ್ಚು ಓದಿಲ್ಲ, ನನ್ನ ಕಡೆ ಇನ್ವೆಸ್ಟ್ಮೆಂಟ್ಗೆ ಹಣ ಇಲ್ಲ, ಆಸ್ತಿ ಇಲ್ಲ, ಹಣೆ ಬರಹ ಚೆನ್ನಾಗಿಲ್ಲ, ಈ ರೀತಿ ಹಲವಾರು ಕಾರಣಗಳನ್ನು ನಾವು ಕೊಡುವುದು ಸ್ವಲ್ಪ ಸಾಮಾನ್ಯವೇ. ಆದರೆ ಇಲ್ಲಿ ನೋಡಿ, ಒಬ್ಬ ಯುವಕ ಬೇರೆ ದೇಶದಲ್ಲಿ ಪೆಟ್ರೋಲ್ ಪಂಪ್ನಲ್ಲಿ ಕೆಲಸ ಮಾಡಿ ಅಲ್ಲಿಂದ ನಮ್ಮ ದೇಶಕ್ಕೆ ವಾಪಸ್ಸಾಗಿ ಇಲ್ಲಿ ವ್ಯಾಪಾರ ಶುರು ಮಾಡಿ ಮತ್ತು ಅದನ್ನು ಬಹಳ ಎತ್ತರಕ್ಕೆ ಬೆಳೆಸಿ ದೇಶದ ಅತಿ ದೊಡ್ಡ ಕಂಪನಿಯನ್ನಾಗಿ ಮಾಡಿ ತೋರಿಸಿದ ಯುವಕನ ಬಗ್ಗೆ ನೀವು ಏನು ಹೇಳುತ್ತೀರಿ? ಹೌದು, ಈ Story ಬೇರೆ ಯಾರದ್ದೂ ಅಲ್ಲ, ಈ ಯುವಕ the great industrialist Dhirubhai Ambani ಅವರದ್ದು. ಧೀರಜ್ಲಾಲ್ ಹೀರಾಚಂದ್ ಅಂಬಾನಿ 1932 ಚೋರ್ವಾಡ್, ಗುಜರಾತ್ನಲ್ಲಿ ಹುಟ್ಟುತ್ತಾರೆ. ಅವರ ತಂದೆ ಸ್ಕೂಲ್ ಟೀಚರ್ ಇರ್ತಾರೆ. ಯುವಕನಾಗಿ ಅವರು ಯಾಮೇನ್ಗೆ ಹೋಗಿ ಅಲ್ಲಿ ಪೆಟ್ರೋಲ್ ಪಂಪ್ನಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡುವುದನ್ನು ನಾವು ಕೇಳುತ್ತೇವೆ. ಸಣ್ಣವರಿದ್ದಾಗ ಅವರು ಜಾತ್ರೆಯಲ್ಲಿ ಸ್ನ್ಯಾಕ್ಸ್ ಮಾರಾಟ ಮಾಡಿ ಪ್ರಾಫಿಟ್ ಮಾಡಿರುವ ವಿಚಾರ ನಾವು ಕೇಳಬಹುದು. ಅವರಿಗೆ ಮೊದಲಿನಿಂದಲೇ ವ್ಯಾಪಾರ ಮಾಡುವ ಕಲೆ ಇತ್ತು ಎನ್ನಬಹುದು. 1950ರಲ್ಲಿ ಧೀರುಭಾಯಿ ಅವರು 500 ರೂಪಾಯಿ ತಮ್ಮ ಜೇಬಿನಲ್ಲಿ ಉಳಿತಾಯ ಮಾಡಿ ಭಾರತ ದೇಶಕ್ಕೆ ಹಿಂದಿರುಗುತ್ತಾರೆ ಮತ್ತು ಅವರು ಮಸಾಲೆ ಹಾಗೂ ಬಟ್ಟೆಯ business ಅನ್ನು ಶುರು ಮಾಡ್ತಾರೆ. ಅವರು ಯಾಮೇನ್ನಲ್ಲಿ ಕೆಲಸ ಮಾಡುವಾಗ ಇಂಟರ್ನ್ಯಾಷನಲ್ ಟ್ರೇಡ್ಸ್ ಯಾವ ಥರ ಆಗ್ತಾವೆ ಎಂದು ಕಲಿಯುತ್ತಾರೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಪ್ರೊಸೆಸ್ ಬಗ್ಗೆ ತಿಳಿದಿದ್ದರು. ಆಯಿಲ್ ಪ್ರೈಸಿಂಗ್ ಮತ್ತು ಕಮೋಡಿಟಿ ಮಾರ್ಕೆಟ್ ಬಗ್ಗೆ ತಿಳಿದಿದ್ದರು. ಯಾಮೇನ್ನಲ್ಲಿ ಇರುವಾಗ ಅವರು ಸಿಲ್ವರ್ ಕಾಯಿನ್ಸ್ ಅನ್ನು ಕೂಡ ಮಾರಾಟ ಮಾಡುವ ಸಣ್ಣ business ಮಾಡಿರುತ್ತಾರೆ. ಮುಂಬೈನಲ್ಲಿ ಸೆಟಲ್ ಆಗಿ ಅವರ ಕಜಿನ್ ಬ್ರದರ್ ಜೊತೆ ಪಾಲಿಸ್ಟರ್ ಇಂಪೋರ್ಟ್ ಮಾಡಿ ಮಸಾಲೆ ಎಕ್ಸ್ಪೋರ್ಟ್ ಮಾಡುವ business ಮಾಡುತ್ತಾರೆ. ಬರ್ತ್ ಆಫ್ reliance. ಹೌದು, 1966ರಲ್ಲಿ ಅವರು reliance ಕಮರ್ಷಿಯಲ್ ಕಾರ್ಪೊರೇಷನ್ ಆಫೀಸ್ ಮುಂಬೈನಲ್ಲಿ ಶುರು ಮಾಡ್ತಾರೆ. ಮುಂದೆ reliance ಟೆಕ್ಸ್ಟೈಲ್ಸ್ ನರೋಡಾ, ಗುಜರಾತ್ನಲ್ಲಿ ಶುರು ಮಾಡ್ತಾರೆ ಮತ್ತು ಅದರ ಬ್ರ್ಯಾಂಡ್ ನೇಮ್ ವಿಮಲ್ ಅಂತ ಇಡುತ್ತಾರೆ. ಪಾಲಿಸ್ಟರ್ಗೆ ದೇಶದಲ್ಲಿ ತುಂಬ ಬೇಡಿಕೆ ಇರುತ್ತದೆ. ಓನ್ಲಿ ವಿಮಲ್ ಎಂದು ನೇಷನ್ ವೈಡ್ ಬ್ರ್ಯಾಂಡ್ ಫೇಮಸ್ ಆಗಿಬಿಡುತ್ತದೆ.
1977ರಿಂದ 1980 ಬ್ರೇಕಿಂಗ್ business ಟ್ರೆಡಿಷನ್ಸ್ ಅಂತ ಹೇಳುತ್ತೇವೆ. 1977ರಲ್ಲಿ reliance ಪಬ್ಲಿಕ್ ಕಂಪನಿಯಾಗಿ ಪರಿವರ್ತನೆಯಾಗುತ್ತದೆ. ಧೀರುಭಾಯಿ ಅವರು ಆರ್ಡಿನರಿ ಮಿಡಲ್ ಕ್ಲಾಸ್ ಜನಕ್ಕೆ ಶೇರ್ಸ್ ಖರೀದಿ ಮಾಡಲು ಹೇಳುತ್ತಾರೆ. ಈ ದಿನದಲ್ಲಿ ಶೇರ್ಸ್ ಖರೀದಿ ಮಾಡುವುದು ಎಂದರೆ ಸಮಥಿಂಗ್ ರೆವಲ್ಯೂಷನರಿ ಅನಿಸುತ್ತೆ ಜನರಿಗೆ. business ಪಾರ್ಟ್ನರ್ಸ್ ಆಗುತ್ತೇವೆ ಅಂತ reliance ಶೇರ್ಸ್ ಖರೀದಿ ಮಾಡ್ತಾರೆ. reliance ಶೇರ್ಸ್ ತುಂಬ ವೇಗವಾಗಿ ಬೆಳೆಯುತ್ತವೆ. ಸಾವಿರಾರು ಜನ reliance ಶೇರ್ಸ್ ಖರೀದಿ ಮಾಡಿ ಇನ್ವೆಸ್ಟರ್ಸ್ ಆಗಿ ಮತ್ತು ಲಾಯಲ್ ಸಪೋರ್ಟರ್ಸ್ ಆಗಿಬಿಡುತ್ತಾರೆ. 1980ರಿಂದ 1990ರಲ್ಲಿ ಡೈವರ್ಸಿಫಿಕೇಷನ್ ಮತ್ತು ಎಕ್ಸ್ಪಾನ್ಷನ್ ಮಾಡಲಾಗುತ್ತದೆ. ಹೌದು, ಟೆಕ್ಸ್ಟೈಲ್ನಿಂದ ಪೆಟ್ರೋಕೆಮಿಕಲ್ಸ್, ಪ್ಲಾಸ್ಟಿಕ್ಸ್, ಎನರ್ಜಿ ಮತ್ತು ಟೆಲಿಕಾಮ್ ಈ ಥರ ಬೇರೆ ಸೆಕ್ಟರ್ಸ್ನಲ್ಲಿ ಹೂಡಿಕೆ ಮಾಡಿ ಗುಜರಾತ್ ಜಾಮ್ನಗರ್ನಲ್ಲಿ largest refining complex in the world ಶುರು ಮಾಡ್ತಾರೆ. ಈ ರೀತಿ ಬೇರೆ ಬೇರೆ ಸೆಕ್ಟರ್ಸ್ನಲ್ಲಿ ಹಣ ಹೂಡಿಕೆ ಮಾಡಿ ಬಹಳ ದೊಡ್ಡ ಬಿಸ್ನೆಸ್ ಅನ್ನು ಅವರು ಶುರು ಮಾಡ್ತಾರೆ. ಅವರ ಮುಂದೆ ಚಾಲೆಂಜಸ್ ಮತ್ತು ಕಾಂಟ್ರವರ್ಸೀಸ್ ಬರುತ್ತವೆ. ಪೊಲಿಟಿಕಲ್ ಅಪೋಸಿಷನ್ ಮತ್ತು ಆಪಾದನೆಗಳು ಕೂಡ ಬರುತ್ತವೆ. ಆದರೆ ಅವರ ನೆಟ್ವರ್ಕ್ ಸ್ಟ್ರಾಂಗ್ ಆಗಿ ಇರುವುದರಿಂದ ಮತ್ತು ಕ್ವಿಕ್ ಡಿಸಿಷನ್ ಮಾಡುವ ಹಾಗೂ ರಿಸ್ಕ್ ತೆಗೆದುಕೊಳ್ಳುವ ಗುಣದಿಂದ ಧೀರುಭಾಯಿ ಎಲ್ಲವನ್ನೂ ನೀಗಿಸುತ್ತಾರೆ. ಧೀರುಭಾಯಿ ಅಂಬಾನಿ 6 ಜುಲೈ 2002ರಲ್ಲಿ ನಿಧನರಾಗುತ್ತಾರೆ. ಇವತ್ತು reliance industries India ದ ಲಾರ್ಜೆಸ್ಟ್ ಕಾಂಗ್ಲೋಮರೇಟ್ಸ್ ಕಂಪನೀಸ್ಗಳಲ್ಲಿ ಒಂದು. ಅವರ ಮಕ್ಕಳಾದ ಮುಖೇಶ್ ಮತ್ತು ಅನಿಲ್ ಅಂಬಾನಿ ಇಂಡಸ್ಟ್ರೀಸ್ ಅನ್ನು ಮುಂದುವರೆಸಿ ಇನ್ನೂ ಎತ್ತರಕ್ಕೆ ಬೆಳೆಸುವುದನ್ನು ನಾವೆಲ್ಲ ನೋಡುತ್ತಿದ್ದೇವೆ. ಧೀರುಭಾಯಿ ಅಂಬಾನಿಯವರ ಸಾಧನೆಯ ಒಂದು ಕಿರು ಪರಿಚಯ ನಾವು ನೋಡಿದೆವು. ಅವರ ಸಾಧನೆಯಿಂದ ಕೀ ಇನ್ಸ್ಪಿರೇಷನ್ ನಾವು ತೆಗೆದುಕೊಳ್ಳುವುದಾದರೆ, think big, start small, turn risk into opportunity. ಬೇರೆಯವರು ಹಿಂದೇಟು ಹಾಕುವಾಗ ನಾವು ಬೋಲ್ಡ್ ಸ್ಟೆಪ್ಸ್ ಅನ್ನು ತೆಗೆದುಕೊಳ್ಳಬೇಕು. ಸರಿ, ಇವತ್ತಿನ ಗ್ರೇಟ್ Story ನಿಮಗೆ ಎಷ್ಟು ಇಷ್ಟವಾಯಿತು ಎಂದು ಕಮೆಂಟ್ನಲ್ಲಿ ಹೇಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತೊಂದು ಇನ್ಸ್ಪೈರಿಂಗ್ ಸ್ಟೋರಿಯೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ಕೀಪ್ ಮೋಟಿವೇಟೆಡ್.